ಹಲೋ, ಏನು ಮಾಡ್ತಾಯಿದ್ಯವ? ಏನಿಲ್ಲ ಕನಕ, ನೀನೇನು ಮಾಡ್ತಾಯಿದ್ದಿ? ಏನೂ ಇಲ್ಲ ಕಂತ ಹೇಳು ಅಕ್ಕ. ಏನವ ಬರ್ತೀನಿ ಅಂದೆ ಮತ್ತೆ ಬರ್ನೇ ಇಲ್ಲ. ಅಯ್ಯೋ ಮಗ, ನಿಮ್ಮ ಬಾವ ಏನು ಕೂ ಸಖತ್ ರಾಂಪ ತಗೊಂಡು ಕುಂತಾನೆ ಕಣ್ ಮಗ. ಹಿಂಗೆ ಜೈಲಿಗೆ ಹೋದ್ಲು, ನಮ್ಮ ಮಾನ ಮರೋದೇನ ಕಳೆದ್ರು ನಮ್ಮ ಅತ್ತೆ ಅಂತ ಹೆಂಗೆ ಹೇಳ್ಕೊಳ್ಳೋಣ ನಾನು? ನಂಗೆ ನಾಚಿಕೆ ಆಯ್ತದೆ ಹಂಗೆ ಹಿಂಗೆ ಅನ್ಕೊಂಡು ಏನು ಒಸಿ ಅಲ್ಲ ಕಣ್ ಮಗ, ಇನ್ನು ಹೆಂಗಂತ ಹೇಳನ್ ಮಗ ನಾನು. ಮಾನ ಮರುವುದೇನ ಕಳ್ದು ಬಿಟ್ರು ಹಂಗೆ ಹಿಂಗೆ ಅನ್ಕೊಂಡು ಒಸಿ ಅಲ್ಲ ಕಣ್ ಮಗ. ನಿಜಕ್ಕೂ ನನಗೆ ಮನೇಲಿ ನೆಮ್ಮದಿ ಕೊಡ್ತಾ ಇಲ್ಲ. ಅಲ್ಲ ಕನಕ, ಲಾಯರ್ ಮೀಟ್ ಮಾಟು ಮಾಡಕ್ಕೆ ಹೋಗೋದ ಅನ್ಕೊಂಡು ಹಂಗೆ ಅನ್ಕೊಂಡಿದ್ದೆ ಕನಕ. ನೀನು ಬತ್ತಿ ಅಂತ ಕಾಯ್ತಾ ಕುಂತೀವಿ. ನಿಮ್ಮ ಬಾವನ್ಗೆ ಹೇಳಕ್ ನಂಗೆ ಧೈರ್ಯನೇ ಇಲ್ಲ ಕಣ್ ಮಗ. ನಿಜಕ್ಕೂ ಅವ್ನು ಆಡೋದು ನೋಡಿ ನನಗೆ ಎದುರ್ಕಾಯ್ತದೆ. ಏನು ಬೈತಾ ಕುಂತಾನೆ ಕಣ್ ಮಗ, ಒಸಿ ಬೈತಲ್ಲ, ಏನು ಮಾಡೋದು ಮಗ? ಅಯ್ಯೋ ಕಾಣೆ, ಅವ್ವ ಯಾಕೆ ಹಿಂಗೆ ತರಲಾಟ ಕೆಲಸ ಮಾಡ್ಕೊಂಡು ಹಿಂಗೆ? ಏನು ಮಾನ ಮರುವದಿ ಬೇಡವಾ? ಅವರಿಂದ ನಾವೇನು ತಲೆ ಎತ್ಕೊಂಡು ಇರಬೇಕು ಇರ್ಬೇಡ್ದು ಕಣೆ. ಥೂ, ನಮ್ಗಂತೂ ನೆಮ್ಮದಿಲ್ಲ ಕಣವ. ನಿನ್ನ ನಿನ್ನ ನಿನ್ನಿಂದ ಇಷ್ಟು ದಿವಸ ಕಂಟ ಒಂಥರ ನೆಮ್ಮದಿಲ್ದಂಗೆ ಆಗೋಗಿತ್ತು. ಈಗ ಈಗ ಅವ್ವ ಬೇರೆ ಹೊಸ ಅವತಾರ ತಕೊಂಡ್ ಕೂತವಳೆ. ನಾವೇನು ಇರಬೇಕು ಸಾಯ್ಬೇಕು ಒಂದು ಗೊತ್ತಾಕಿಲ್ಲ. ತೆಗೆಕೊಂಡು ಹೋಗವತ್ತಾಗ ನಮ್ಗೆ ಏನು ಅಯ್ಯೋ ಏನಾರು ಮಾಡ್ಕವ ನಮ್ಗೆ ಏನು ನನಗೆ ಏನು ಹೇಳ್ಬೇಡ ಕಣ್ ಮಗ ನೀನು ಮೀನಾಕ್ಷಿ. ನಿಜಕ್ಕೂ ನನಗೆ ಹುಚ್ಚು ಹುಚ್ಚು ಬಂದಂಗೆ ಆಗ್ಬಿಟ್ಟದ ನನಗೆ. ಇಲ್ಲಿ ನಿಮ್ಮ ಬಾವ ಹೇಳಕ್ಕಿಂತ ಮುಂಚೆಗೆ ಹಿಂಗೆ ಕುಣಿತಾ ಕುಂತಾನೆ. ಈಗ ನಡೀರಿ ಬೇಲ್ಗಿಲ್ ಕೊಡ್ಸೋದಂತ ಕರೆದ್ರೆ ಬಂದನವ ಬಂದನ. ಅವೆಲ್ಲ ಯಾಕೆ ಬೇಕಾಗಿತ್ತು? ಆ ಅವ್ನಿಗೆ ಊಟ ಇಕ್ಕಿ ಇವಳಿಗೆ ಏನು ಬರ್ತಿತ್ತು ಇವಳಿಗೆ ತೊಡಗಲಿಗೆ ಹಿಂಗೆ? ಆ ನಾನು ಹೂವು ಅನ್ನೋದು ಕಣ ಸರಿಯಾಗಿ ಬೋದಾಕ್ಬಿಡೋಣ ಅನ್ಸ್ಬಿಟ್ಟದ ನನಗೆ. ಹೋಗಿ ಚೆನ್ನಾಗಿ ಯಾಕೊರ್ಸಿ ಮಕ್ಕೆ ಗೊತ್ತಾಗಕ್ಕಿಲ್ವಾ? ನಾನುವೇ ಬಡ್ಕೊಂಡ್ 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 ಸಾಕಾಯ್ತು ಕಣ್ಯಾಕ. ನಾನುವೇ ನಾನು ಸುಮ್ಮನಿದ್ನೇ ನಾನು ಬೋದೆ ಕಣೆ ಚೆನ್ನಾಗೆಯ. ನೀನು ಹೇಗೆ ಬೆಂಕಿ ಕವಸಿ ನ್ಯಾಯ ಬುದ್ಧಿ ಕಲಿ, ನೀನೇ ಸರಿಯಲ್ಲ ಅನ್ಕೊಂಡು ಚಂದಾಗಿ ಉಗ್ದು ಉಪ್ಪಾಕಿನಿ ಕಣ್ ಮಗ ಕನಕ. ನಾನು ಏನಕ್ಕ ಮಾಡನೆ, ನಾನು ಏನು ಮಾಡನೆ ಹೇಳು? ನಿಜಕ್ಕೂ ಏನು ಮಾಡಬೇಕು ಅಂತಾನೆ ತಲೆ ಹೊಡಕಿಲ್ಲ ಕನಕ ನನಗೆ. ಹಿಂಗೆ ಆಡ್ಕೊಂಡು ಹಿಂಗೆ ಆಡ್ಕೊಂಡು ಹಿಂಗೆ ಮನೆ ಹಿಂಗೆ ಹಾಳು ಮಾಡ್ತಾ ಕುಂತಾಳಲ್ಲ ಅವ್ವ, ಹೊಸಿನಾರೇ ಬುದ್ಧಿ ಇಲ್ವಾ? ನಿಜಕ್ಕೂ ತಲೆ ಕೆಟ್ಟಿ ಕೆರೆ ಹಿಡ್ದೋದಂಗೆ ಆಗದೆ ಕಣ್ಯಾಕ. ನಾನು ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನನಗೆ. ಸುಮ್ಕಿರು ಸುಮ್ಕಿರು, ಹೊಸಿ ಕ್ವಾಳಿಲಿ ಹೊಸಿ ಅನ್ಬೋಸಿ ಸುಮ್ಕಿರು. ಅಯ್ಯೋ ಇಲ್ಲ ಕಣ್ಯಾಕ, ಹೊಸಿ ಎಲ್ಲ ಹೋಗಾಗ್ಲೇ ನಾನು ಇರಕ್ಕಿಲ್ಲ, ಏನೋ ಜೈಲಿಗಿಲ್ಲ ನನ್ಗೆ ಇರಕ್ಕಾಯ್ಕಿಲ್ಲ. ಏನಾದ್ರು ನೀವು ಬೇರ್ ಕೊಟ್ಟು ಕರ್ಕೊ ಬಂದಿಲ್ಲ ಅಂದ್ರೆ ಏನಾದ್ರು ಮಾಡ್ಕೊ ಸತ್ತೋಯ್ತೀನಿ ಅಂತ ಎಲ್ಲ ಓಸಿ ಅಂದ್ಬಿಟ್ಟು ಹೋಗ್ಲಿಲ್ಲ ಕಣ್ಣೆ. ಕಂಡು ಕಂಡು ಅವನು ಕಳ್ಕೊಬೇಕಲ್ಲ ಅಂತ ಅದೇ ಒಂದು ಯತ್ನೆ ಬಿಟ್ಟದೆ ಕಣ್ಣೆ. ಬೆಳಗ ನಿದ್ದೆ ಬರಕಿಲ್ಲ ಅಕ್ಕ. ಅಕ್ಕ ನಿಂದ ಅಮ್ಮಯ್ಯ ಬಾವನ್ ಕೇಳ್ಕೊಂಡು, ಬಾವನ್ ಗೊತ್ತಲ್ಲ ಲಾಯರ್ಗಳು ಹೆಂಗಾರು ಮಾಡಿ ಬೇಲ್ ಕೊಡ್ಸೋದ ಕನಕ. ಬೋದ್ರು ಬೈಲಿ ಯಾರ್ದಾರ ಆಡ್ಲಿ, ಏನು ಮಾಡೋಕ್ಕಾಗಿಲ್ಲ. ಬೋದ್ರು ಬೈಲಂತೆ ಈಗ ತಪ್ಪಿರೋದ್ಕಲ್ಲ ಬೈತದೆ ಬಾವ, ಇಲ್ಲಾಂದ್ರೆ ಯಾಕೆ ಬೈತಿತ್ತು? ಅಕ್ಕ ನಿನ್ ಕಾಲ್ ಕಟ್ಕೊತೀನಿ ಕಣಕ್ಕ, ಬಾವನ್ ಕೂಟ್ ಮಾತಾಡು. ವಾ ದಮ್ಮಯ್ಯ ತಪ್ಪು ತಿಳ್ಕೊಬೇಡ ಕಣ್ಮಗ. ಆಯ್ಕಿಲ್ಲ ನನಗೆ ಅವ್ನು ಕೂಟ್ ಮಾತಾಡಕ್ಕೆ ಧೈರ್ಯ ಇಲ್ಲ ಕಣೆ, ಧೈರ್ಯ ಇಲ್ಲ ನನಗೆ, ಧೈರ್ಯ ಇಲ್ಲ ಕಣವ. ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಕಣೆ, ಬಾಯಿಗೆ ಹೆಂಗೆ ಬತ್ತು ಹಂಗೆ ಬೊಗಳ್ತಾ ಕುಂತವನೆ. ನಿನ್ನ ತಂಗಿಯಿಂದ ಮನ ಬರೋದೈತಿ, ಈಗ ನಿಮ್ಮ ಅವ್ನಿಂದ ಹೋಯ್ತದ ನನಗೆ. ಹಂಗೆ ಹಿಂಗೆ ಅಂತೆ ಬಡೇಕ್ಳು ಇಂತೆ ಬಡೇಕ್ಳು ಕಿತ್ತೋದ್ ಬಡೇಕ್ಳು ಅನ್ಕೊಂಡು ಒಸಿ ಎಲ್ಲ ಮನೇಲಿ ಎಲ್ಲ ಕುಣಿತಾ ಕುಂತಾನೆ. ನಾನು ಏನು ಉಸಿರು ಬಿಟ್ಟಿಲ್ಲ ಕಣ್ಮಗ. ಏನಾರು ಮಾತಾಡಿದ್ರೆ ಎಲ್ಲಿ ಹೊಡ್ದನು ಬಡ್ದನು ಅನ್ಕೊಂಡು ಯತ್ನೆ ಮಾಡ್ಕೊಂಡು ಸುಮ್ಕ ಆಗಿವ್ನಿ. ಹಿಂಗೆ ಅವ್ವ ಹಿಂಗೆ ಒಂಚೂರು ಆರೆ ಬುದ್ಧಿ ಇಲ್ವಲ್ಲ ಅವ್ನಿಗೆ, ಯಾವಾಗ ಬುದ್ಧಿ ಕಲಿಯೋದು? ಬಾಯಿ ಇಟ್ಟಕ ಇವನ್ನ ತೊಡಗಲ್ ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ಇವಳಿಗೆ ಆಡ್ತಾ ಕುಂತೋಳಲ್ಲ ಸರಿಯಾ? ಸರಿ ಹಿಂಗೆ ಆಡ್ತಾ ಕುಂತೋಳಲ್ಲ ಇಲ್ಲಿ ಬಾಯಿ ಇಟ್ಟಾಕ ಬುದ್ಧಿ ಇಲ್ಲ ಕಂದ್ಬಿಡು. ಅವ್ನಿಗೆ ಬುದ್ಧಿ ಇದ್ರೆ ನಾನು ಬಡ್ಕೊಂಡೆ ಕನಕ. ನಿಜಕ್ಕೂ ಬೇಡ, ಯಾರನ್ನ ಕರಿಬೇಡ, ಮನೆಗೆ ಸೇರಿಸ್ಬೇಡ. ನಮ್ಮ ನಿಜಕ್ಕೂ ನಮ್ಮ ಭಾಳ ಹಾಳಾಯ್ತದೆ. ಈಗ ಆಲಯ ವಿಕಿ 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 ಅಂದ್ಬಿಟ್ಟು ಅವನ್ನ ನಂಗೆ ತಂದು ಗಂಟು ಗಂಟಾಕ್ಬಿಟ್ಟು ಇವತ್ತು ತಲೆ ಎತ್ಕೊಂಡು ತಿರ್ದಂಗೆ ಮಾಡ್ಬಿಟ್ಟೆ. ನನ್ನ ಮಕ್ಕಳನ್ನ ನೋಡ್ದಂಗೆ ಮಾಡ್ಬಿಟ್ಟೆ. ನಾನು ಹೊಸ ದಿವಸ ಸುಮ್ಮನೆ ಇದ್ದಿದ್ರೆ ಸರಿ ಆಗೋದು ಹೆಂಗೋ ನನ್ನ ಜೀವನ. ಈಗ ನೋಡ್ರಿ ಎಲ್ಲಿ ಹೋಗಿದ್ದಾನೆ, ಯಾತಕ್ಕೆ ಹೋಗಿದ್ದಾನೆ ಒಂದು ಗೊತ್ತಿಲ್ಲ. ಅವ್ನಿನ್ ಬಂದಂಗಾಯ್ತ ನನ್ನ ಜೀವನ ಸರಿ ಆಗೋದ ಆದಂಗಾಯ್ತಾ. ಹೆಂಗ ಅಂಬ್ಲಿಯ ಗಂಜಿ ಕುಡ್ಕೊಂಡು ಕಾಲ ಕಳೆದ ಕಣವ. ನಮ್ಗೆ ಯಾರು ಸುದ್ದಿನೂ ಬೇಡ ರಾಧಿನೂ ಬೇಡ ಅನ್ಕೊಂಡು ಹೇಳಿ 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 ಸಾಕಾಯ್ತದೆ ಕನಕ.
ಇವಳು ಮಾಡಬೇಡ ಅಂದಿದ್ನೆ ಮಾಡ್ಕೊಂಡು ನಮ್ಮ ತಲೆ ತಿಂತ ಕುಂತವಳೆ. ಏನು ಮಾಡಿಯೇ? ಅಯ್ಯೋ ಕಾಣೆಕಂತ ಹೋಗ ಬತ್ತಗೆ, ಕಾಣೆಕಂತ ಹೋಗು. ದೇನ್ ಕತೆ ಏನೋ ಕಾಣೆ. ನಿಜಕ್ಕೂ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಯ್ತದೆ ಕಣ್ಮಗ ನಿಜವಾಗ್ಲೂ. ಏನಾರು ಮಾಡ್ಕೊಂಡು ಅಲ್ಲಿ ಬಿದ್ದೋಗ್ಲಿ ಮಗ, ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು ನೀನು. ಅದೇನಾಗಬೇಕು ಅನ್ಕೊಂಡು ಅವಳು ಹಣೆ ಬರ್ದಲ್ಲಿ ಬರ್ದಿದ್ದದು ಆಯ್ತದೆ. ಇನ್ನು ನಿಮ್ಮ ಭಾವನ ಕೆಣ್ಕಕ್ಕೆ ಸತ್ತಿಲ್ಲ ಕಣ್ಮಗ. ಏನು ಈಗಲೇ ಬೈತಾಡ್ತಾ ಕುಂತ ನಾವು ಇನ್ನು ಬೇರೆ ಕೊಡ್ಸು ಅಂದರೆ ಬಂದಂಗೆ ಆಯ್ತಾ? ಆಮೇಲೆ ನಿಮ್ಮ ಅವ್ವನ ಅಂತೇಳು ಅಂತೇಳು ಅನ್ಕೊಂಡು ಬೀದಿಲ್ ಮಾರ ಅಪ್ಪ ತಗೊಂಡು ಕುತ್ಕೊಂಡಾಗ ಇಲ್ಲ ಅಕ್ಕಪಕ್ಕ ಆಡ್ಕತ್ತಾರೆ ಆಡ್ಕತ್ತಾರೆ ಕಣವ. ಏನು ಮಾಡಿ ನನಗೆ ನಿಮ್ದಿಲ್ಲ ಕಣ್ಮಗ ನಿಜಕ್ಕೂ. ನಾನು ಉಪ್ಪು ಸೊಪ್ಪು ನನ್ನ ಪಡನ ತಿನ್ಕೊಂಡು ಉಣ್ಕೊಂಡು ನನ್ನ ಮನೇಲಿ ಬಂಗ ನಾನು ಮಾಡ್ಕೊಂಡು ಇರ್ತೀನಿ ಅಂದ್ರೂ ನಮಗೆ ನಿಮ್ದಿಲ್ದಂಗೆ ಮಾಡ್ತಾಳೆ ಇವಳು ಅವ್ವ. ಈಗಂತೂ ಅಪ್ಪನ ಮನೆಗೆ ಕಳಿಸ್ತಿದ್ದಿಲ್ಲ, ಇನ್ಮೇಲಂತೂ ಕಳ್ಸಕ್ಕಿಲ್ಲ ಬಿಡು ನಾನು. ಅಯ್ಯೋ ಯಾವ ಅಪ್ಪನ ಮನೆ, ನಮ್ಮ ಅಪ್ಪ ನಮ್ಮ ಅಪ್ಪ ಹೋದಾಗಲೇ ಹೋಯ್ತು, ನಮ್ಮ ಅಪ್ಪ ದೇಶಾಂತರ ಹೋದಾಗಲೇ ಹೋಯ್ತು. ಅಪ್ಪನ ಒಳ್ಳೇದು ಮಾಡ್ಕೊಂಡಿದ್ದಿದ್ರೆ ಇವತ್ತು ನಮ್ಮ ಸಂಸಾರ ನಮ್ಮ ಅಪ್ಪನ ಮನೆ ಅನ್ಕೊಂಡು ನಮಗೂ ಎಷ್ಟು ನೆಮ್ಮದಿರೋದು. ನಿಮ್ಮ ಒಸಿಬೋದು ನಾವು ಒಸಿಬೋದು ನಮಗ. ನಿಮ್ಮ ಅವ್ವ ನಿನ್ನ ನಿಮ್ಮ ತಂಗಿ ಭಾಳ ಹರ್ದ್ಲು, ಗಂಡನ ಕೊಟ್ಟು ಬಾಳ್ದಾನೆ ಗಂಡನ ಓಡ್ಸವಳೆ ಅನ್ಕೊಂಡು ಒಸಿರ ಹಬ್ಬ ಮಾಡಿಲ್ಲ ಕಣ್ಮಗ ನಿಜಕ್ಕೂ. ಅಯ್ಯೋ ನನಗೆ ಕೇಳಿ ಕೇಳಿ ಹುಚ್ಚು ಬಂದು ಎಲ್ಲಾರು ಓಡೋ ಬಿಡೋಣ ಅನ್ಸ್ಬಿಡ್ತು. ಆ ಮಟ್ಟಿಗಾಯ್ತು ಗೊತ್ತಾ. ನಾನು ಎಷ್ಟು ಎಷ್ಟು ಅಂತ ಸಹಿಸ್ಕೊಂಡು ಕುತ್ಕೊಳ್ಳೋಣವ, ಹುಚ್ಚು ಒಂದು ಬಾಕಿ ಬರೋದು ಇನ್ನೆಲ್ಲ ಆಗದು ನನಗೆ. ಅಯ್ಯೋ ಏನಾರು ಮಾಡ್ಕೊಳ್ಳಿ ಮಗ, ನಿಮ್ಮ ತಮ್ಮ ಅವನು ವಿಷಯವಾಗಿ ಹಂಗೆ ಅನ್ಬೇಡ ಕನಕ, ಇನ್ನು ಏನು ಮಾಡೋಕ್ಕದದು ಅಕ್ಕ. ನಾನೇ ಬರ್ತೀನಿ ಮಾತಾಡ್ತೀನಿ ಬಾವನ್ ಕೈಲಿ ಕನಕ, ಬೇಕಾದ್ರೆ ಬೋದ್ರು ಬೊಯ್ದೆ ಬಿಡ್ಲಿ ಮಗ. ನಿಮ್ಗೇನು ಮಾಡಕ್ಕೆ ಕೆಲ್ಸ ಇಲ್ವಾ? ಆಮೇಲೆ ಚೆನ್ನಾಗಿ ಕೈಲಿ ಬಾಯ್ಲಿ ಅಂತ ಹೆಂಗೆ ಹೆಂಗೆ ಬರ್ತದೆ ಹಂಗೆ ಮಾತಾಡ್ತಾನೆ ನಿಮ್ಮ ಬಾವ. ಸರಿ ಇಲ್ಲ, ನೀನು ಬರೋದು ಬೇಡವಾ, ಸುಮ್ಮನಿರು. ಈ ಸಮಾಜ ಬಂದು ಕೇಳ್ಕೋದು ಬೇಡ, ಹೊಸ ದಿವಸ ಕಳೀಲಿ. ಅಲ್ಲ ಕನಕ, ಲಾಯರ್ಗಳು ನಮ್ಮನ್ನ ಮಾತು ಕೇಳಕ್ಕಿಲ್ಲ, ಗಂಡಸರಾದ್ರೆ ಸರಿ ಐತದೆ ಕನಕ. ಬಾವ ಬರ್ಲಿ ಸುಮ್ಕಿರು. ಅಯ್ಯೋ ಕಾಣೆ ಕಣ, ಅದೇನು ಬಂದದ ಏನೋ ನಾನು ಕಾಣೆ, ಅದೇನು ಕತೆ ಅಂತ ಒಂಚೂರು ಅರ್ಥ ಆಯ್ತಿಲ್ಲ. ಬರ್ತೀನಿ ಕನಕ, ಅಕ್ಕಂದ ಆಮೇಲೆ ಬೇಡ ಅಂತ ಮಾತ್ರ ಅನ್ಬೇಡ ಕನಕ. ಬೋಯ್ತ ಚೆನ್ನಾಗಿ ಬೋಯ್ಸ್ಕೊಳ್ಳಿವೆ ಬಾ. ಅಯ್ಯೋ ಬೋದ್ರು ಬೈಲೆ ಅವನಿಗಿಂತ ಹೆಚ್ಚಲ್ಲ, ಬತ್ತೀನಿ ಕನಕ. ಸರಿ ಬಾ. ಆಮೇಲೆ ಹಂಗಂತೂ ಕನಕ ಹಿಂಗಂತೂ ಬಾವ ಅನ್ನಂಗಿಲ್ಲ ಮಾತ್ರ ಹೇಳ್ತೇನೆ ಕೇಳ್ಕೊ. ಅವ್ನು ಈಗ ಹತ್ತಿರ ಕೋಪಕ್ಕೆ ಅದು ಹೆಂಗೆ ಹೆಂಗೆ ಮಾತಾಡೋಣ ಅದು ನನ್ಗೆ ಗೊತ್ತಿಲ್ಲ ಮಗ. ನೀನು ಬೋರ್ದ ಹೋದ್ರೆ ಒಳ್ಳೇದು ಕಣ್ಮಗ. ನಾನು ಹೇಳೋ ಪ್ರಕಾರಕ್ಕೆ ಸುಮ್ಮನೆ ಅವನಿಂದ ನೀನು ಬಯಸ್ಕೊಬೇಡ, ಬೋರ್ ಬಿಡಬೇಡ ಕಣ್ಮಗ. ಅವನು ಯಾವತ್ತೂ ಅವನು ನಮ್ಮ ಅತ್ತೆ ನಮ್ಮ ನನ್ನ ಆಜ್ಞೆ ಅಂತ ಆಸೆ ಪಟ್ಟವನಲ್ಲ. ಆಚೆ ಮುಂಚೆ ಚೆನ್ನಾಗಿದ್ದ, ನನ್ನ ಮಾನ ಮರ್ಯಾದೆ ತೆಗೆದ್ಬಿಟ್ಲಲ್ಲ ನಿನ್ನ ತಂಗಿ, ಕರ್ಕೊಬಂದು ಓದಿಸ್ತೀನಿ ಅಂದ್ಬಿಟ್ಟು ಇರ್ಸ್ಕೊಂಡೆ. ಅವ್ನು ಕುಟ್ಟು ಓಡೋಗಿ ಮಾನ ಮರ್ಯಾದೆ ತೆಗೆದ್ಲಲ್ಲ ಅನ್ಕೊಂಡು ಆಗೋಸಿ ದಿವಸ ಕುಣತ್ನ. ಅದೆಲ್ಲ ಸುಮಾರಾಗಿ ಆಯಿತು, ತಿಳಿ ಆಯಿತು ಅನ್ನೋದಕ್ಕೆ ಹಿಂಗೆ ಬಿಟ್ಬಿಟ್ಲು ನಿನ್ನ ತಂಗಿ, ಹಿಂಗೆ ಮಾಡ್ಬಿಟ್ಲು, ಗಂಡ ಬಿಟ್ಟು ಹೋಗಳೆ. ನಮ್ಮ ಮಾನ ಮರ್ಯಾದೆ ತೆಗೆದ್ಲು ಒಂದೂರಲ್ಲಿ ಒಂದೂರಲ್ಲಿ ಮಕ್ಕಳು ಎತ್ಕೊಂಡು ತಿರ್ಗಂಗಿಲ್ಲ ಅನ್ಕೊಂಡು ಆಗೋಸಿ ದಿವಸ ಮಾತಾಡೋದ್ನ. ಈಗ ಇದು ಸಿಕ್ಕದೆ, ಈಗ ಇದು ಹಿಡ್ಕೊಂಡು ಮಾತಾಡಿ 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 ನನಗೆ ಹುಚ್ಚು ಬರ್ಸ್ತಾ ಕುಂತಾನೆ ಮಗ. ಅದಕ್ಕೆ ಕಣವ ಹೇಳ್ತಿರೋದು ನಿನಗೆ, ಅಮ್ಮಯ್ಯ ಸುಮ್ಮನೆ ಇದ್ಬಿಡು ಕಾಣ್ತದ ನನಗೆ. ಇಲ್ಲಿ ಬಂದು ಅವನೊಂದು ಅನ್ನೋದು ನಿನ್ಗೊಂಥರ ಬೇಜಾರಾಗೋದು, ಮಕ್ ಮುನ್ಸ್ ಮಾಡ್ಕೊಳ್ಳೋದು ಇವೆಲ್ಲ ಯಾಕೆ? ಸುಮ್ಮನೆ ಕಣ್ಣು ಮರೆಯಕ್ಕೆ ಸುಮ್ಮನೆ ಇದ್ಬಿಡು ಅಂದ್ರೆ ಹೇಳಿದ ಮಾತನ್ನೇ ಕೇಳಕ್ಕಿಲ್ವಲ್ಲ. ಬತ್ತೀನಿ ಬತ್ತೀನಿ ಅಂತಿದ್ದಿಲ್ಲ ಮಗ ನೀನು, ಬೇಡ ಅಂದ್ರುವೆ ಬೋದ್ರು ಬೈಲಿ ಸುಮ್ಕಿರು, ಬೋದ್ರು ಸಿಕ್ಕಿಲ್ಲಕ ಈಗ ನಾ ತಪ್ಪು ಮಾಡಿರೋದ್ಕಲ್ವ ಬಾವ ಬೈಯೋದು, ಸಿಕ್ಕಿಲ್ಲ ಸುಮ್ಕಿರಿ, ನೀನು ಏನು ಮಾಡೋಕ್ಕಾಗದಕ್ಕ, ನೀನೇನು ಮಾಡೋಕ್ಕಾಗದು ಹೇಳು. ಬೋದ್ರು ಬೈಲಿ, ನೀನೇನು ತಲೆಗೆಡ್ಸ್ಕೊಬೇಡಕ್ಕ, ನಾ ಕೇಳ್ತೀನಿ ಸುಮ್ಕಿರು, ನೀನೇನು ಮಾತಾಡಕ್ಕೆ ಹೋಗ್ಬೇಡ, ನಾನು ಕೇಳ್ತೀನಿ ಸುಮ್ಕಿರು, ನಾನು ಕೇಳ್ತೀನಿ, ನೀನೇನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ಸುಮ್ಕಿರು. ಹ್ಞೂ ಸರಿ ಆಯ್ತು ಕಣ್ಮಗ, ಸರಿ ಬಾ ಆಯ್ತು, ಸರಿ ಕಣಕ ಆಯ್ತು. ಮಗ ಇಲ್ಲ ಅಯ್ಯೋ ಆಳಕ್ಕೆ ಹೋಗೋಣ ಕಣಕ, ಅವ್ನು ಬರೀ ಅಜ್ಜಿ ಎಲ್ಲ ಅಜ್ಜಿ ಎಲ್ಲ ಅಜ್ಜಿ ಎಲ್ಲ ಅಂತ ಕೇಳ್ತಾ ಕುಂತಾನೆ. ಅಯ್ಯೋ ಅವ್ನಿಗೆ ಎಲ್ಲ ಅವಶ್ಯಕತೆ ಇತ್ತಿತ್ತಿಲ್ಲ, ಸುಮ್ಮನೆ ಇದನ್ನ ಹಿಂಗೆಲ್ಲ ಮಾಡ್ಕೊಂಡು ಅವ್ವ ಒಂದು ತಲೆಗೆಡ್ಸ್ಕೊಳ್ಳೋದಂದ್ರೆ ನಮಗೂ ಹುಚ್ಚಿಸ್ಬಿಟ್ಟು ಹೋದ್ಲೋತಾಗೆ. ಅಯ್ಯೋ ಥು, ಯಾಕೆ ಇವೆಲ್ಲ ಬೇಕಾಗಿತ್ತು ಸುಮ್ಕಿರು. ಮಗ ಏನು ಬೆಳಗಾನ ಹೊಸ ಹೇಳ್ನಿಲ್ಲ ಅವ್ವ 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 ಅನ್ಕೊಂಡು ಅಜ್ಜಿ ಎಲ್ಲ ಅಜ್ಜಿ ಎಲ್ಲ ಅಜ್ಜಿ ಎಲ್ಲ ಅನ್ಕೊಂಡು ಅವ್ನು ಇತ್ತಿಲ್ವಲ್ಲ ಹೋದಾಗ ಅದಕ್ಕೆ ಎಲ್ಲಿಗೆ ಹೋಗಿದ್ದದು ಎಲ್ಲಿಗೆ ಹೋಗಿದ್ದದು ಅನ್ಕೊಂಡು ಏನು ಹತ್ತು ಗಾಬರಿಯಾಗಿ ಕುಂತಿದ್ದ. ಅಯ್ಯೋ ಇನ್ನೇನು ಮಾಡ್ಯವ, ಮಾಡಬಾರ್ದು ಮಾಡ್ಕೊಳ್ಳೋದ್ರಲ್ಲಿ ತಾನೇ ಇವಳು. ಆಗಲಿ ನಾನು ಬರೀ ದುಡ್ಕೊಂಡು ದುಡ್ಕೊಂಡು ಇಲ್ಲ ಮಕ್ಳಿಗೊಂದು ಒಳ್ಳೆ ಬುದ್ಧಿ ಹೇಳ್ಕೊಡ್ನಿಲ್ಲ. ನೀನು ಅವಳು ಹೇಳ್ದಂಗೆ ಕುಣ್ಕೊಂಡು ಕುಣ್ಕೊಂಡು ನಿನ್ನ ಜೀವನ ನೀನು ಯಾಕೆ ಕೊಡ್ಸ್ಕೊಂಡೆ. ನೀನು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಇವತ್ತು ಗಂಡ ಮನೆ ಬಯಟ ಮಾಡ್ಕೊಂಡೋಗಿದ್ರೆ ಅವು ಐಕ್ಳು ಎರಡು ಮಕ್ಕಳು ತಬ್ಲಿ ಆಗಂಗಿಲ್ಲ ಗೊತ್ತಾ. ಹೆಂಗೋ ನೋವು ಒಂಚೂರು ಬುದ್ಧಿವಂತೆ ಆಗಿರೋದಕ್ಕೆ ಈಗ ಅವೆಣ್ಣ ಕಿರಿದ ಸಾಕಂತದೆ. ಹೆಂಗೋ ಅವ್ರು ಚೆನ್ನಾಗಿ ಅವರೇ ಅವ್ರ ಬಗ್ಗೆ ತಲೆಗೆಡ್ಸ್ಕೊಳಂಗಿಲ್ಲ. ನೀನು ಇರೋದೊಂದು ಮಗಿನ ಸಾಕೊಂಡು ನೀನು ನೆಮ್ಮದಿಗಿದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕೋಕಲೆ, ಇನ್ನೇನು ಇಲ್ಲ ಮೀನಾಕ್ಷಿ. ನಾವಿನ್ನೇನವ ಹೇಳವ, ನೀವು ಹಿಂಗೆ ಅದ್ಗೆಡ್ಸ್ಕೊಂಡು ಕುತ್ಕೊಂಡ್ರೆ ಏನು ಮಾಡೋಕ್ಕದು ಹೇಳು. ಅಯ್ಯೋ, ಎಲ್ಲ ಹೂವನೇ ಮಾಡಿದ್ದು ಎಲ್ಲ ನಮ್ಮ ಜೀವನ ಹಾಳು ಮಾಡೋದು ಕತೆ ಬಿಡಕ. ಸುಮ್ಮನೆ ಯಾಕೆ ಮಾತಾಡಿ ಅಳವ, ಸುಮ್ಮನೆ ಯಾಕೆ ಬೇಜಾರು ಮಾಡ್ಕೊಳ್ಳೋದು. ಸರಿ ಕಣವ, ಆಯ್ತು. ಯಾವಾಗ ನಾಳೆಗೆ ಬಂದಿ ಹಂಗಾರೆ? ಹ್ಞೂ ನಾಳೆಗೆ ಬರ್ತೀನಿ ಅಕ್ಕ, ಓದ್ಲಂತಾನೆ ಬರ್ತೀನಿ. ಬಾವ ಏನು ಅಂದ್ರು ಬೇಜಾರು ಮಾಡ್ಕೊಬಿಡಕನವ, ಈಗಲೇ ಹೇಳ್ತಾವನಿ ಭಾಳ ಕೊಪ್ತಲವನಿ. ಆಯ್ತು ಬಿಡು, ಏನು ಬೇಜಾರು ಮಾಡ್ಕೊಳಕ್ಕಿಲ್ಲ ಬಿಡಕ. ಪಾಪ ಏನು ಮಾ ಮಾತಾಡ್ರು ಮಾತಾಡ್ಲಿ ಬಾವಲ್ವಾ, ಇನ್ನೇನು ಮಾಡಕ್ಕದ್ದು. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೊಂದು ಸಮಾಚಾರ ನೋಡಿ ಇಲ್ಲಿ ನಮ್ಮ ಅವ್ವನಿಗೆ ಒಂದು ಚೂರಾರೆ ಬುದ್ಧಿ ಬೇಡವಾ ಹೇಳಿ ನೀವೇ? ಹಿಂಗೆ ಆಡ್ತಾ ಕುಂತವಳ ಸರಿಯಾ, ಬುದ್ಧಿ ಕಲ್ತವಳ ಹೆಂಗೆ ನಮ್ಮವ್ವ? ಎಲ್ಲಾರೇ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಗಿರೋ ಕಾಲದಲ್ಲಿ ಹೋಗಿ ಜೈಲಲ್ಲಿ ಕೂತವಳೆ. ಅವ್ರು ಕೊಟ್ಟು ಎಂತೆಂತ ಊಟ ಕೊಟ್ಟಾರೋ. ಮೊದಲು ಅಣಿ ಅಣಿ ಕೇಳ್ತಿದ್ಲು. ನನಗಂತೂ ನಮ್ಮ ಅವ್ವನ್ ಬಿಟ್ಟು ಇರಕ್ಕೆ ಆಯ್ತಾ ಇಲ್ಲ ಅವ್ನುಗಳಿಗುವೆ. ಹೇಳಿದ್ರು ಕೇಳಕ್ಕಿಲ್ಲ. ಒಳ್ಳೆ ಸಣ್ಣ ಮಕ್ಳು ಆಡ್ತಾರೆ, ಸಣ್ಣ ಮಕ್ಳು ಹಂಗೆ ಆಡ್ತಾಳೆ. ಏನು ಮಾಡೋದು ಹೇಳಿ ಮತ್ತೆ? ನಿಜಕ್ಕೂ ಭಾಳ ಬೇಜಾರಾಯ್ತದ ನನಗೆ. ಸರಿ ಕಣ್ರಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ನೋಡ್ತೀನಿ, ಹೋಗಿ ಕೇಳ್ತೀನಿ ಭಾವನ, ಬನ್ನಿ ಬೇಲು ಕೊಡ್ಸೋದ ಬಿರ್ನ ಕರ್ಕೊ ಬರೋದ ಅಂತ. ಅಯ್ಯೋ ಏನು ಮಾಡೋದು ಹೇಳಿ, ಒಂಟಿ ಮನೆ ಮಗಿನ ಸಾಕ ನಾನು ಹೆಂಗೂ ಅನ್ವಾಸತ್ತಾನೆ. ನಿಜಕ್ಕೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ. ಈ ವಿಕಿ ಎಲ್ಲಿದ್ದಾನೋ ಏನೋ, ಅವನಂತೂ ತಿರುಗಿ ಬರೋಂಥ ಮನ್ಸಲ್ಲ. ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ಕಣ್ರಪ್ಪ. ಸರಿ ಮತ್ತೆ ಬರೋರ ಹಂಗೆ ಪ್ಲೀಸ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ನಮಸ್ಕಾರ. ಅಮ್ಮ ಅಜ್ಜಿ ಬತ್ತಾ? ಓ ಬರ್ತದೆ ಬಪ್ಪ. ಲೋ ರಾಯನು ಬಾ, ಬರ್ತದೆ. ಅಮ್ಮ ಅಜ್ಜಿ ಅಜ್ಜಿ ಬರೋದು ಯಾವಾಗ? ಬರ್ತದೆ ಬರ್ತದೆ ಬಪ್ಪ, ಬರ್ತದೆ ಬಾ. ತೊಡಗಲಿ ಮಾಡ್ಬಾರ್ದು ಮಾಡ್ಬಿಟ್ಟು ಓದ್ಲಿಕ್ಕಂತ ಬಾ, ನಮ್ಮ ತಲೆ ಮೇಲೆ ಚಪ್ಪಲಿ ಕಲಿ ಅಲ್ದ್ಬಿಟ್ಟು ಯಾ ಮುಂಡಕ್ಕೆ ಬೇಕಿವೆಲ್ಲವ. ಅಮ್ಮ ಅಜ್ಜಿ ಬೇಕು ನನಗೆ, ಬೇಜಾರಾಯ್ತದೆ ಅಜ್ಜಿ ಇಲ್ದ ಹೊತ್ತಿಗೆ.